ಅರೆ, ಇದೇನಿದು, ಕೋಳಿಗಳು ಸ್ವಿಮ್ ಮಾಡ್ತಾ ಇದ್ದಾವೆ. ವಾವ್, ಇಷ್ಟೊಂದು ಕೋಳಿಗಳನ್ನು ಸಾಕಿದ್ದಾರೆ, ಪಕ್ಕ ಇದು ಕಟ್ಟದ ಕೋಳಿನೇ ಇರಬೇಕು ಅಂತ ಅಂತಿದ್ದೀರಾ? ಹಾಗಾದರೆ ನಿಮ್ಮ ಊಹೆ ಸರಿಯಾಗೇ ಇದೆ. ಇವು ಕಟ್ಟದ ಕೋಳಿಗಳು. ಇದು ಕಟ್ಟದ ಕೋಳಿಗಳ ನೆಚ್ಚಿನ ಸ್ಪಾಟ್ ಇರುವೈಲ್. ಕರಾವಳಿಯಲ್ಲಿ ಸಾಂಪ್ರದಾಯಿಕ ಕೋಳಿಕಟ್ಟಕ್ಕೆ ಸಾವಿರಾರು ವರ್ಷಗಳ ಜನಪದ ಇತಿಹಾಸವಿದೆ. ಅದರೊಂದಿಗೆ ದೈವಿಕತೆಯು ಬೆರೆತಿದೆ. ಅದೇ ಕಾರಣಕ್ಕೆ ಊರಿನ ಕೋಳಿಕಟ್ಟ ಸಖತ್ ಫೇಮಸ್ ಆಗಿದೆ. ಕಟ್ಟದ ಕೋಳಿಗಳಿಗೆ ಸಹಜವಾಗಿಯೇ ಅಧಿಕ ಬೇಡಿಕೆ ಇದೆ. ಅದೇ ರೀತಿ ಇರುವೈಲ್ನ ಶಂಕರ ಶೆಟ್ಟಿ ಅವರು ಕಟ್ಟದ ಕೋಳಿಗಳನ್ನು ಬೆಳೆಸುವ ಮೂಲಕ ಕೃಷಿಯೊಂದಿಗೆ ಉಪಕೃಷಿಯ ಮಾಡುತ್ತಾ ಆದಾಯ ಪಡೆಯುತ್ತಿದ್ದಾರೆ. ಶಂಕರ್ ಶೆಟ್ಟಿ ಕಳೆದ ಹಲವು ವರ್ಷಗಳಿಂದ ಅಂಕದ ಕೋಳಿ ಸಾಕುತ್ತಿದ್ದಾರೆ. ಇದೀಗ ಅವರ ಮನೆಯಲ್ಲಿ ಏಳ್ನೂರಕ್ಕೂ ಅಧಿಕ ಊರ ಕೋಳಿಗಳಿವೆ. ಶೆಟ್ರ ಮನೆಯಲ್ಲಿ ಸಹಜ ವಾತಾವರಣದಲ್ಲಿ ಬೆಳೆದಿರುವ ಊರ ಕೋಳಿ ಅಂದರೆ ಕಟ್ಟದ ಕೋಳಿಗೆ ಭರ್ಜರಿ ಡಿಮ್ಯಾಂಡ್ ಇದೆ. ಒಮ್ಮೆ ಕೋಳಿ ಕೊಂಡು ಹೋದವರು ಮತ್ತೂ ನಾಲ್ಕು ಜನರಿಗೆ ಹೇಳಿ ಅದು ಬಾಯಿಂದ ಬಾಯಿಗೆ ಹರಡಿ ಬೆಳಗಾವಿಯವರೆಗೂ ಇವರ ಕೋಳಿಗಳು ಸಾಕಿ ಕೊಕ್ಕೊ ಕೋಕೋ ಅಂದಿವೆ. ಅಂದರೆ ಅಲ್ಲಿಗೂ ಕೂಡ ಕೋಳಿಗಳನ್ನು ಪೂರೈಸಿದ ಅನುಭವ ಇವರಲ್ಲಿದೆ. ಬೆಳ್ತಂಗಡಿ, ಉಡುಪಿ, ಉಜಿರೆ, ಪುತ್ತೂರು, ಬೆಳಗಾವಿಗೂ ಇವರು ಕೋಳಿಗಳನ್ನು ಕಳಿಸಿದ್ದಾರೆ. ಶೆಟ್ರು ಕೋಳಿಗೂಡಿನ ಬಳಿ ಸಾಕಿ ಇದು ಕೆಂಪು ಉರಿಯ, ಇದು ನೀಲ, ಇದು ಕಾವಿ ಮಂಜಲ್, ಇದು ಬೊಲ್ಲೆ ಕೋರಿ ಎಂದು ಕರೆದಾಗ ಮೂಕ ಪ್ರಾಣಗಳು ತಮ್ಮದೇ ಭಾಷೆಯಲ್ಲಿ ಓಗೊಡುವ ಪರಿ ಅನನ್ಯ. ಈ ಕೋಳಿಗಳಿಗೆ ಕಾಯಿಲೆ ಬಂದಾಗ ಊರಿನ ಮದ್ದನ್ನು ನೀಡ್ತಾರೆ. ಇದರಿಂದ ಕೋಳಿಗಳು ಸ್ಟ್ರಾಂಗ್ ಆಗಿ ಫೈಟಿಂಗ್ನಲ್ಲಿ ಜಯ ಸಾಧಿಸುತ್ತವೆ ಎನ್ನುತ್ತಾರೆ ಶೆಟ್ರು. ಕಾವು ಕೊಡಲು ಪ್ರತ್ಯೇಕ ಶೆಡ್, ಕೋಳಿಗಳಿಗೆ ಸ್ವಿಮ್ಮಿಂಗ್. ಊರಿನ ಕೋಳಿಗಳು ಮೀಟಿಂಗ್ ಆಗಲು ನಂತರ ಕಾವು ಕೊಡಲು ಪ್ರತ್ಯೇಕ ಶೆಡ್ ಒಂದನ್ನು ಶೆಟ್ರು ಕುಟುಂಬ ನಿರ್ಮಿಸಿದೆ. ಇದಕ್ಕೆ ಸಂಬಂಧಿಸಿದಂತೆ ಡೇಟ್ ಚಾರ್ಟ್ ಕೂಡ ಅಳವಡಿಸಿಕೊಂಡಿರುವುದು ಮತ್ತೊಂದು ವೈಶಿಷ್ಟ್ಯ. ಫೈಟರ್ ಕೋಳಿಗಳಿಗೆ ತಿಂಗಳಿನಲ್ಲಿ ಒಮ್ಮೆ ಈಜಲು ಕೆರೆಗೆ ಕೊಂಡು ಹೋಗ್ತಾರೆ. ಇದರಿಂದ ಕೋಳಿಗಳು ಬಲಿಷ್ಠವಾಗುತ್ತವೆ ಎನ್ನುತ್ತಾರೆ. ಬ್ರಾಯ್ಲರ್ ಕೋಳಿಗಳಿಂದ ಆರು ಲಕ್ಷಕ್ಕಿಂತಲೂ ಅಧಿಕ ಆದಾಯ. ಶೆಟ್ರು ಊರಿನ ಫೈಟರ್ ಕೋಳಿಗಳಲ್ಲದೆ ಹನ್ನೆರಡು ವರ್ಷದಿಂದ ಬ್ರಾಯ್ಲರ್ ಕೋಳಿ ಸಾಕಣೆಗೆ ದೊಡ್ಡ ಶೆಡ್ ಒಂದನ್ನು ನಿರ್ಮಿಸಿದ್ದಾರೆ. ಆದರೆ ಅದಕ್ಕೆ ದೊಡ್ಡ ಮಟ್ಟದ ವೆಚ್ಚವೇನೂ ಮಾಡಿಲ್ಲ. ಸಾಧಾರಣ ಶೆಡ್ನಲ್ಲಿ ಕೋಳಿಗಳನ್ನು ಇರಿಸುತ್ತಾರೆ. ಆ ಮೂಲಕ ವೆಚ್ಚಕ್ಕೆ ಕಡಿವಾಣ ಹಾಕಿದ್ದಾರೆ. ವರ್ಷದಲ್ಲಿ ಕೋಳಿ ಸಾಕಣೆ ಮೂಲಕ ಆರು ಲಕ್ಷಕ್ಕಿಂತಲೂ ಅಧಿಕ ಆದಾಯ ಗಳಿಸುತ್ತಿದ್ದಾರೆ. ವರ್ಷಕ್ಕೆ ಐದು ಬಾರಿ ಕೋಳಿಗಳನ್ನು ಸೇಲ್ ಮಾಡುತ್ತಿದ್ದು, ಸೆಕೆಗಾಲದಲ್ಲಿ ನೀರಿನ ಕೊರತೆಯಾಗದಂತೆ ಫೀಡ್ ಸಮರ್ಪಕವಾಗಿ ಪೂರೈಕೆ ಮಾಡಿದಲ್ಲಿ ಕೋಳಿ ಸಾಕಣೆ ಬದುಕಿಗೆ ದೊಡ್ಡ ಬಲ ನೀಡಲಿದೆ ಎನ್ನುತ್ತಾರೆ ಶೆಟ್ರು.
ಇದೀಗ ಊರಿನ ಕೋಳಿಯ ಒಂದು ಇದನ್ನು ನೋಡುವಂತ ಒಂದು ಸರ್, ಕೋ ಈ ಊರಿನ ಕೋಳಿಯನ್ನು ಸಾಕಲಿಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಎಣ್ಣೆ ಕೋಳಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ಒಂದು ಆರು ಏಳು ವರ್ಷ ಆಯಿತು.
ಹಾಂ
ಮೊನ್ನೆ ಮೊದಲು ಮನೆಯಲ್ಲಿತ್ತು, ಇವಾಗ ಅಂದರೆ ಅದನ್ನು ಬಿಸ್ನೆಸ್ ಲೆವೆಲಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹಾಂ ಹಾಂ
ಅಂದರೆ
ಕೊರೋನಾ ಟೈಮಲ್ಲಿ
ಹಾಂ
ಹಾಗಾದರೆ ಅಂತ ಹೇಳಿದರೆ ಆಮೇಲೆ ನಾವು ಕೊರೋನಾ ಸ್ಟಾರ್ಟ್ ಆದಮೇಲೆ ನಾವು ಎಲ್ಲರೂ ಮನೆಯಲ್ಲೇ ಇದ್ವಿ.
ಹಾಂ
ಹಾಗಾಗಿ ಎಲ್ಲ ಏನು ಮಾಡೋದು, ಮನೆಯಲ್ಲೇ ಕೂತ್ಕೊಂಡು ಎಲ್ಲನೂ ಒಂದೊಂದೇ ಎಲ್ಲ ಹಾಗೆ ಒಂದು ಕೋಳಿಯನ್ನು ಹತ್ತು ಕೋಳಿ ಇದ್ದದನ್ನೊಂದು ಸ್ವಲ್ಪ ಸ್ವಲ್ಪ ಡೆವಲಪ್ ಮಾಡ್ತಾ ಇವಾಗ ಒಂದು ಐನೂರು ಆರುನೂರು ಕೋಳಿ ಉಂಟು.
ಹಾಂ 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 ಹಾಂ
ಡೈಲಿ ರನ್ನಿಂಗ್ ಸೇಲೂ ಉಂಟು. ಹಾಗಾಗಿ ಅದರಲ್ಲಿ ಮತ್ತೆ ಫೈಟಿಂಗ್ ಕೋಳಿ ಉಂಟು ನಮ್ಮಲ್ಲಿ.
ಹಾಂ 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 ಹಾಂ
ನಮ್ದಂದರೆ ಫೈಟಿಂಗ್ ಕೋಳಿ ಅಂದರೆ ಅದು ಅಂದರೆ ನಾವು ತರಿಸಿದ್ದು ಫೈಟಿಂಗ್ ಕೋಳಿ ಅಂತಾನೆ ಮೊದಲಿಗೆ.
ಹಾಂ
ಅದನ್ನು ಇವಾಗ ಅದನ್ನೇ ಡೆವಲಪ್ ಮಾಡ್ತಾ ಇದ್ದೀವಿ ತುಂಬ.
ಓಕೆ. ಅಂದರೆ ಅಂದ್ರೆ ನೀವು ಯಾರಿಗೆ ಕೇಳಿದರೂ ಈಗ ಫೈಟಿಂಗ್.
ಎಲ್ಲರೂ ಅದರಲ್ಲಿ ಆ ಯಾರಿಗೆ ಕೇಳಿದರೆ ಕೊಡ್ತೀವಿ.
ಓಕೆ. ಅಂದರೆ ಕೋಳಿಗಳ ಬೆಲೆ ಎಷ್ಟರಿಂದ ಸ್ಟಾರ್ಟ್ ಆಗ್ತದೆ, ಎಷ್ಟರವರೆಗೆ ಅಂದರೆ?
ಬೆಲೆ ಅಂದರೆ ಇದು ಫೈಟಿಂಗ್ ಮೇಲೆ ಹೋಗುತ್ತೆ, ಡಿಪೆಂಡ್ ಆಗಿ ತರಾವಳಿ ರೇಟಲ್ಲಿ ಇರುತ್ತೆ.
ಹಾಂ ಹಾಂ
ಹಾಗಾಗಿ ನಾವು ಬೆಲೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಕುಪ್ಪಲವರಿ
ಹಾಂ ಇದು ಯಾವ ಕೋಳಿ ಸರ್?
ಇದು ಉರಿಯ,
ಹಾಂ
ಕುಪ್ಪಲವರಿ
ಇದು ಅಂದರೆ ನಾವು ಫೈಟಿಂಗ್ ಅಂತಲೇ ಮಾಡಿದಂಥ ಕೋಳಿ ಇದೆಲ್ಲ, ಫೈಟಿಂಗಿಗೋಸ್ಕರನೇ ಅಂತಾನೆ ನಾವು ರೆಡಿ ಮಾಡ್ತಾ ಇರುವಂಥ ಕೋಳಿಗಳು ಫೈಟಿಂಗ್ನವರೇ ಅಂಕದ ಕೋಳಿಗೆ ಅಂತಾನೆ.
ಹಾಂ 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 ಅಂದರೆ ಅಂಕದ. ಹಾಂ, ಇದರಲ್ಲಿ ಬೇರೆ ಅಂದರೆ ಹಾಂ ಹಾಂ
ನಾಟಿ ಕೋಳಿನೂ ಇದೆ ಊರಿದ್ದು, ಚಿಕ್ಕ ಕೋಳಿನೂ ಇದೆ.
ಹಾಂ ಹಾಂ ಎಂಟು ವರ್ಷದಿಂದ ನೀವು ಇದನ್ನು
ಹಾಗಾಗಿ ಎಂಟು ವರ್ಷನೇ ಇದನ್ನು ಮಾಡ್ತಾ ಇದ್ದೀವಿ ನಾವು.
ಅಂದರೆ ಯಾವ ಪ್ರದೇಶಕ್ಕೆಲ್ಲ ನೀವು ಇದು ಅಂದರೆ ಹೆಚ್ಚಾಗಿ?
ಇಲ್ಲಿ ಹೆಚ್ಚಾಗಿ ಬಂದು ಕೊಂಡೋಗ್ತಾರೆ. ಮತ್ತೆ ಎಲ್ಲ ಇಲ್ಲಿ ಎಲ್ಲ ತುಂಬ ಜನ ಬಂದು ನೋಡ್ಲಿಕ್ಕೆ ಅಂತಾನೆ ಬರ್ತಾರೆ ನಮ್ಮ ಕೋಳಿಗಳನ್ನೆಲ್ಲ.
ಹಾಂ
ಬೆಳ್ತಂಗಡಿ, ಉಜಿರೆ,
ಬೆಳ್ತಂಗಡಿ, ಉಜಿರೆ, ಮತ್ತೆ ಈ ಕಡೆ ಪುತ್ತೂರು,
ಹಾಂ
ಪುತ್ತೂರು, ಸುಳ್ಯ,
ಆಮೇಲೆ ಉಡುಪಿ,
ಹಾಂ
ಕಾರ್ಕಳ,
ಕಾರ್ಕಳದವರೆಲ್ಲ ಬರ್ ಬಂದು ಕೊಂಡೋಗ್ತಾ ಇದ್ದಾರೆ.
ಮಂಗಳೂರು,
ಹಾಂ
ಮಂಗಳೂರಿನವರೆಲ್ಲ,
ಯಯ್ಯಾಡಿಯವರು, ಮುಲ್ಕಿ,
ಮುಲ್ಕಿ ಅವರೆಲ್ಲ ಬರ್ತಾರೆ.
ಹಾಂ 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 ಎಲ್ಲ ಕಡೆಗೂ ನಿಮ್ಮ ಕೋಳಿಗಳು ಇದ?
ಬೆಳ್ತಂಗಡಿ.
ಹಾಂ, ನಮ್ಮದು ಎಲ್ಲ ಕಡೆನೂ ಇವಾಗ ಕೊಂಡೋಗ್ತಾ ಇದ್ದಾರೆ ಎಲ್ಲ ಕಡೆನೂ.
ದೂರ ದೂರ ಕೂಡ ಪಾರ್ಸಲ್ ಮಾಡ್ತೇವೆ. ಅಂದರೆ ಬೆಳಗಾವಿ
ಬೆಳಗಾಂ ಅಂದರೆ ಯಾರಾದರೂ ಕೇಳಿದರೆ ನಾವು ಅಲ್ಲಿಗೂ ಕಳಿಸ್ತೀವಿ ಬೇಕಾದರೆ.
ಹಾಂ, ಅಂದರೆ ಅದು ಯಾವುದಕ್ಕೆ ಅಲ್ಲಿ ಬೆಳಗಾಮಲ್ಲಿ ಎಲ್ಲ ಯಾವುದಕ್ಕೆ ಬಳಕೆ ಆಗ್ತದೆ?
ಅವರು ಫೈಟಿಂಗ್ ಅಂತಲೇ ಕೊಂಡೋಗ್ತಾರೆ, ಕೆಲವು ಕೊಂಡೋಗ್ತಾ ತರಿಸ್ತಾರೆ ಅಲ್ಲಿ ಆ ಕಡೆ ಎಲ್ಲ.
ಹಾಂ, ಅಲ್ಲಿ ಕೂಡ ಅಂದರೆ ಫೈಟಿಂಗ್ ಅಂದರೆ ಇಲ್ಲಿ ಇದ್ದವರು ಅಲ್ಲಿ.
ಹಾಂ, ಫೈಟಿಂಗ್ ಎಲ್ಲ ಆಗುತ್ತೆ. ಹೌದು, ಇಲ್ಲಿ ಇದ್ದವರೆಲ್ಲ ಅಲ್ಲಿಗೆ ಒಂದು ಟೈಮ್ ಪಾಸ್ ಅಂತೆಲ್ಲ ಮಾಡುವವರು ಇದ್ದಾರೆ.
ಹಾಂ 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 ಓಕೆ. ಹಾಂ, ಅದು ಅದು ಹೇಗೆ, ಅದು ಅದರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಕೆರೆಯಲ್ಲಿ ಅದು ಈಜಾಡಿತು ಅಂದರೆ ಅದು ಕೋಳಿಗಳು ಆಕ್ಟಿವ್ ಆಗ್ತವೆ. ಈಜಾಡಿದ ಕೋಳಿಗಳು
ಹಾಂ, ಅಂದರೆ ದೈಹಿಕವಾಗಿ.
ದೈಹಿಕವಾಗಿ ಅದರ ಕಾಲೆಲ್ಲ ಮಡಚಿ ಹಾಕುವಂಥದ್ದು.
ಹಾಂ ಹಾಂ
ಅದು ಈಜಾಡುವಾಗ ಈ ಕಾಲನ್ನು ಹೀಗೆ ಬಳೀತದೆ.
ಅದು ಎಲ್ಲಿ ನಿಮ್ಮ ಕೆರೆಯಲ್ಲಿ ಕೊಂಡೋಗಿ?
ನಮ್ಮ ಕೆರೆ ಉಂಟು, ಮತ್ತೊಂದು ಅಲ್ಲಿ ಡ್ರಮ್ ಮಾಡಿದ್ದೇವೆ ನಾವು.
ಹಾಂ ಹಾಂ ಹಾಂ
ಈಗ ಇನ್ನೊಂದು ಟಾಂಕಿ ಮಾಡ್ಲಿಕ್ಕೆ ಉಂಟು, ಆ ಡ್ರಮ್ಮಲ್ಲಿ ಹಾಕ್ತೇವೆ, ಇಲ್ಲಾಂದ್ರೆ ಕೆರೆಯಲ್ಲಿ. ಕೆರೆ ಕೂಡ ಇಲ್ಲ ಅಂದರೆ ಒಂದು ಕೋಳಿಯನ್ನು ಒಂದು ಒಂದು ಇಪ್ಪತ್ತು ದಿನ ಆದಮೇಲೆ ಒಂದು ಒಂದು ಒಂದೂವರೆ ತಿಂಗಳ ನಂತರ ಪುನಃ ಹಾಗೆ
ಹಾಂ ಅದು ಪ್ರತಿದಿನವೂ ಮಾಡ್ತೀರಾ? ಹಾಂ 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 ತಿಂಗಳಲ್ಲಿ ಒಮ್ಮೆ ಈಜಲಿಕ್ಕೆ.
ಆ ಈಜಲಿಕ್ಕೆ ಇದು ಮಾಡ್ತೇವೆ.
ಹಾಂ, ದೈಹಿಕವಾಗಿ ಸಮರ್ಥವಾಗಿ ಇದು ಮಾಡಲಿ.
ಅಂದ್ರೆ ಕಲೆ ಕೈಕಾಲೆಲ್ಲ
ಹಾ, ಕಟ್ಟಿ ಹಾಕಿದಾಗೆ ಆಗ್ಬಾರ್ದು.
ಮಡ್ಚಿ ಬೀಳುವ ಹಾಗೆ. ಅಂದ್ರೆ ಅದು ಈಜಿದ ಕೂಡಲೇ ಹೀಗೆ ಬಡೀತದೆ ಕೈಕಾಲನ್ನು, ರಟ್ಟೆ ಎಲ್ಲ ಬಡೀತದೆ.
ಹಾ ಹಾ
ಆ- ಆಗ ಅದು ಬಡಿಲಿಕ್ಕೆ ಕಲೆ ಕಲ್ತ್ರೆ ಒಳ್ಳೇದು. ಈ ಕಾಲೆಲ್ಲ ಹೀಗೆ ಮಾಡಿ ಹಾಕ್ತದೆ.
ಹಾ ಸರ್, ಇದ್ಯಾವುದು ಕೋಳಿ?
ಅದಕ್ಕೆ ಇದು ಉರಿಯ, ಕೆಂಪುರಿಯ.
ಹಾ, ಇದು ಅಂದ್ರೆ ಕಟ್ಟಕ್ಕೆ ತುಂಬಾ ಫೇಮಸ್.
ಹೌದು.
ಹಾ.
ಕಟ್ಟದ ಕೋಳಿ, ಕಟ್ಟದ ಕೋಳಿ. ದೂರದಲ್ಲಿ ಬಿಟ್ಟರು ಇಲ್ಲಿಂದ ಅಲ್ಲಿ ತನಕ ಓಡಿ ಬಂದು ಅಂದ್ರೆ ಎತ್ತರ ಆರ್ತದೆ.
ಹಾ, ಇದರ ಹೆಸರು?
ಹೆಸರು ಇದು ಉರಿಯ.
ಹಾ, ಅದು ಅಂದ್ರೆ ಇದು ಎತ್ತರವಾಗಿ ಹಾರುವಂತ.
ಎತ್ತರವಾಗಿ ಹಾರ್ತದೆ.
ಓಕೆ, ಮುಂದೆ?
ಇದು ಮೈಪ.
ಹಾ, ಇದರ ಇದರ ಸ್ಪೆಷಾಲಿಟಿ ಏನು ಸರ್?
ಇದರ ಅದರ ಹಾಗೇನೆ, ಅಂದ್ರೆ ನಿಂತಲ್ಲಿ ಅಂದ್ರೆ ಎತ್ತರ ಎದ್ದು ಕೋಳಿಯನ್ನು ನೋಡಿ ಕಾಲು ಹಾಕುವಂತ ಕೋಳಿ.
ಹಾ ಒಮ್ಮೆಲೆ ಅಟ್ಯಾಕ್ ಮಾಡುವ.
ಅಟ್ಯಾಕ್ ಮಾಡುವಂತ ಕೋಳಿ.
ಹಾ, ಓಕೆ. ಮೇಲ್ಗಡೆ ಇರುವಂತದ್ದು?
ಮೇಲೆ ಕಡೆ ಅಂದ್ರೆ ನೀಲ.
ಹಾ, ಇದರ ಒಂದು ಏನು ಅಂದ್ರೆ ವೈಶಿಷ್ಟ್ಯತೆ ಅಂದ್ರೆ ಏನು ಸ್ಪೆಷಲ್?
ಇದ್ರ ಸಹ ಹಾಗೇನೆ, ಅದು ಒಂದೇ ನಾವು ಏಟದಿಂದ ಮಾಡಿದಂತ ಕೋಳಿಗಳು.
ಹಾ.
ಅದರದ್ದೇ ತಳಿ. ಮೊದಲು ತಂದದ್ದು ನಾವು ಸಾಧಾರಣ ಒಂದು ಎಂಟು ಹತ್ತು ವರ್ಷ ಮೊದಲು ಒಂದು ಏಟ ತಂದದ್ದು.
ಹಾ.
ಇರೋಡು, ಇರೋಡ್ ಅಂತ ಹೇಳ್ತಾರೆ, ಆ ಇರೋಡಿನಿಂದ.
ತಮಿಳ್ನಾಡು.
ತಮಿಳ್ನಾಡು.
ಹಾ.
ಅಲ್ಲಿಂದ ಬಂದದ್ದು. ಈಗ ಅದರ ಮರಿಗಳಿಂದಾಗಿ ಬೇರೆ ಬೇರೆ ಕೋಳಿಗಳಾಗಿ ನಮಗೆ ಪರಿವರ್ತನೆ ಆಗಿದೆ.
ಹಾ, ಹಾ, ಹಾ.
ಒಂದ್ರೆ
ಹಾ, ಒ- ಒ- ಒಂದೇ ಮೂಲದಿಂದ ಆದ್ರೂ ಕೂಡ ಗುಣಲಕ್ಷಣಗಳೆಲ್ಲ ಈಗ ಬೇರೆ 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 ಬಂದಿದೆ. ಓಕೆ, ಮುಂದೆ ಹೋಗಿ.
ಇದು ಕೂಡ ಉರಿಯ, ಎರಡು ಉರಿಯ ಉರಿಯ ಕೋಳಿಗಳು.
ಹಾ, ಇದರ ಸ್ಪೆಷಾಲಿಟಿ?
ಆ, ಇದು ಸಹ ಹಾಗೇನೆ.
ಹಾ.
ಅದ್ರ ಹಾಗೇನೆ ಎಲ್ಲ ಸೇಮ್, ಅದು ಒಂದೇ ಲೆಕ್ಕ ಆಡ್ತದೆ.
ಓಕೆ.
ಯಾವಾಗಲೂ ಒಂದು ಕೋಳಿ ಅಂದ್ರೆ ಕೆಲವು ದೂರದಿಂದ ಬಂದು ಅಲ್ಲಿಯೇ ನಿಲ್ಲುವಂತದ್ದುಂಟು.
ಹಾ.
ಇದು ಹಾಗೆಲ್ಲ, ದೂರದಲ್ಲಿ ಬಿಟ್ಟು ಓಡಿ ಬಂದು ಕೋಳಿಯ ಮೇಲೆ ಬೀಳುವಂತ ಕೋಳಿಗಳು.
ಸರ್, ಇದು?
ಇದು ಮೈಪೆ, ಹಳದಿ ಪಂಚವರ್ಣ.
ಹಾ, ಇದು
ಕೆಮ್ಮೈರ ಮೈಪ ಅಂತ ಹೇಳ್ತಾರೆ ಅದನ್ನು. ಕೆಮ್ಮೈರ ಮೈಪ.
ಹಾ ಹಾ ಓಕೆ. ಅದು ಮೇಲ್ಗಡೆ ಇರುವಂತದ್ದು?
ಅದು ಉರಿ.
ಉರಿ.
ಬ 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 ಬ.
ಹಾ, ನೀವು ಕರೆದಾಕ್ಷಣ ಬರ್ತದೆ ನೋಡಿ.
ಇಲ್ಲಿ ಮೊಟ್ಟೆ ಇರ್ತದೆ, ಇಲ್ಲಿ ಕೂಡ ನೋಡಿ, ಇಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಕೂತಿದೆ. ಅದು ಮೊಟ್ಟೆ ಇಡ್ಲಿಕ್ಕೆ ಕೂತದ್ದು. ಬ ಬ ಬ ಬ ಬ ಬ.
ಬ ಬ ಬ ಬ ಬ ಬ ಬ.
ಇದರಲ್ಲಿ ಕಾವು ಇಡ್ಲಿಕ್ಕೆ.
ಹಾಂ, ಕಾವಿಡ್ಲಿಕ್ಕೆ.
ಇದು ಸ್ವಲ್ಪ ಚಿಕ್ಕ ಮರಿಗಳು ಅಂತ ಕಾಣ್ತಾ, ನಾಲ್ಕು ಐದು ದಿನ ಆಗಿರ್ಬೋದು.
ಚಿಕ್ಕ ಮರಿ ಹೌದು. ಹಾಂ ಅಷ್ಟೇ. ಅಂದರೆ ಕೃಷಿಕರು ಒಂದೇ ಮಾಡಿದರೆ ಆಗುದಿಲ್ಲ, ಎಲ್ಲ ಬೇಕು ಕೃಷಿಕರಿಗೆ.
ಹಾಂ
ಅದರಲ್ಲಿ ಮಾತ್ರ ಏನಾದರೂ ಸ್ವಲ್ಪ ದುಡಿದದ್ದು ಸಿಗ್ತದೆ.
ಹಾಂ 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 ಅಡಿಕೆಯನ್ನೇ ನಂಬಿ ಕೂತ್.
ದೊಡ್ಡ ಲಾಭ ಅಂತ ಹೇಳಲ್ಲ, ನಾವು ದುಡಿದದ್ದು. ಕೃಷಿಕರು ಅಡಿಕೆನೇ ನಂಬಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲವೂ ಬೇಕಾಗ್ತದೆ.
ಹಾಂ,
ದನ ಬೇಕು, ಆಡು,
ನೀವು ಆಡು ಕೂಡ ಸಾಕ್ತಾ ಇದ್ದೀರಲ್ಲ ಸರ್,
ಆ ಆಡು ಕೂಡ ಸಾಕ್ತಾ ಇದ್ದೇವೆ.
ಅದಕ್ಕೂ ಹೋಗುವ. ಇದು ಸ್ವಲ್ಪ ಒಂದು ಆರು ಏಳು ದಿನ ಆಗಿರ್ಬೋದಲ್ವ?
ಹ್ಮ್ ಹಾ ಅಷ್ಟೇ, ಹೌದು ಅಷ್ಟೇ. ಮತ್ತೆ ಕೋಳಿ ಸಾಕುವಾಗ ಈ ನಾಗರವು ಬರ್ತದೆ, ಹೆಬ್ಬಾವು ಬರ್ತದೆ, ಅದನ್ನೆಲ್ಲ ನಾವು ಜಾಗ್ರತೆ ಮಾಡಿ ನೋಡ್ಬೇಕಾಗ್ತದೆ.
ಹಾಂ ಹಾಂ ಅದಕ್ಕೆ ಹೇಗೆ ನೀವು ಅದನ್ನು ನ್ಯಾಚುರಲ್ ಆಗಿ ಹೇಗೆ ಕಂಟ್ರೋಲ್ ಮಾಡ್ತೀರಿ ಸರ್?
ಅಂದರೆ ಹೆಬ್ಬಾವು ಬಂದರೆ ಅದನ್ನು ನಾವು ಹಿಡಿತೇವೆ ಹೆಬ್ಬಾವನ್ನು, ಅಂದರೆ ಹೇಗಾದರೂ ಮಾಡಿ ಹಿಡಿದು ದೂರಕ್ಕೆ ಬಿಟ್ಟು ಬರ್ತೇವೆ.
ಹಾಂ ಹಾಂ ಹಾಂ
ನಾಗರಾವು ಸ್ವಲ್ಪ ಜಾಗ್ರತೆ ಮಾಡಬೇಕು ನಮಗೆ, ಏನು ಮಾಡೋದು?
ಹಾಂ ಹೇ ರಾತ್ರಿ ಹೊತ್ತಿಗೆ ಅದಕ್ಕಾಗಿ ಈ ಥರ ನೆಟ್ಟು ಈ ಥರದ್ದು.
ಆ ರಾ ಆ ಇದರಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ನಾ ಇಲ್ಲ ಇಲ್ಲ ಏನಿಲ್ಲ.
ಹಾಂ ಹಾಂ ಆದರೆ ಇಲ್ಲಿ ಕಾದು ಕೂತ್ಕೊಳ್ಳುವಂತ ಇದೆ. ಹಾಂ, ಆ ಥರ ಏನೂ ಇಲ್ಲ, ಬಂದು ಹೋಗಿ ಬಿಡ್ತದೆ.
ಹಾ ಬಂದು ಹೋಗಿಬಿಟ್ಟೆ.
ಹಾಂ ಹಾಂ ಹಾಂ
ಇಷ್ಟರ ತನಕ ನಮಗೆ ಅಷ್ಟೇನು ಉಪದ್ರ ಕೊಡಲಿಲ್ಲ, ಆದರೂ ಬರ್ತವೆ, ಮೊಟ್ಟೆ ತಿಂತವೆ, ಇಲ್ಲ ಅಂತ ಹೇಳಿ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ ಹಾಂ ಹಾಂ
ನಾಗರಾವು ಯಾವಾಗಲೊಮ್ಮೆ ಬರ್ತದೆ.
ಹಾಂ ಹಾಂ ಹಾಂ
ಇದು ಮೊಟ್ಟೆ ಇಡುವಂಥ ಕೋಳಿ.
ಹಾಂ ಇದು ಮೊಟ್ಟೆಗಾಗಿ ಅಲ್ಲ?
ಹೌದು, ಮೊಟ್ಟೆಗೆ.
ಹಾಂ, ಊರಿನ ಮೊಟ್ಟೆಗಾಗಿ.
ಹೌದು, ಇಲ್ಲಿ ಕೂತಿದೆ ಕಾವು ಕೊಡಲಿಕ್ಕೆ.
ಹಾಂ ಹಾಂ ಇದರ ಟೈಮು ಹೇಗೆ ಸರ್, ಎಷ್ಟು ದಿನದವರೆಗೆ ಇದು?
ಇಪ್ಪತ್ತ ಎರಡು ದಿನ, ಇಪ್ಪತ್ತ ಒಂದು ದಿನದಲ್ಲಿ ಅದು ಮರಿ ಬಿಡ್ತದೆ.
ಹಾಂ, ಇಪ್ಪತ್ತು.
ಇಪ್ಪತ್ತ ಎರಡು ದಿನದೊಳಗೆ ಇದಕ್ಕೆ ಬರ್ತದೆ, ಮತ್ತೆ ತೆಗಿಬೇಕು.
ಹಾಂ ಹಾಂ
ಕಾವು ಅಂದರೆ ಇಪ್ಪತ್ತೊಂದು ದಿನದ ತನಕ ಕಾವು ಕೊಟ್ಟರೆ ಇಪ್ಪತ್ತೆರಡು ದಿನ ಮರಿ ಬರ್ತದೆ.
ಹಾಂ ಕಾವಿಗೆ ಇಟ್ಟಿರುವಂಥದ್ದ?
ಹೌದು ನೋಡಿ, ನಾವು ಮತ್ತೆ ಅದು ಏನು ಮಾಡ್ತದೆ, ಒಂದು ಎರಡು ತಿಂಗಳಾದ ಕೂಡಲೇ ಅದಕ್ಕೆ ಚುಚ್ಚುತ್ತದೆ ಅದು, ಅದಕ್ಕೆ ತೆಗೆಯುವುದು ಹೊರಗೆ. ಇನ್ನು ಇದನ್ನು ಮೇಲೆ ಕೊಂಡೋಗಿ ಹಾಕ್ಲಿಕ್ಕೆ ಉಂಟು ಬೇರೆ.
ಹಾಂ, ಮರಿ ಮರಿಗಳಿಗೆ ಚುಚ್ಚುತ್ತದೆಯಾ?
ಹೌದು, ಅದು ಮತ್ತೆ ಮೊಟ್ಟೆ ಇಡಲಿಕ್ಕೆ ಸಮಯದಲ್ಲಿ ಅದನ್ನು ಕಾವು ಮೊಟ್ಟೆ ಇಡುವಂಥ ಹುಂಜನ ಇಟ್ಟು ಒಟ್ಟಿಗೆ ಹಾಕಿ ಬಿಡ್ತೇವೆ.
ಹಾಂ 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 ಹಾಂ
ಒಂದು ನಾಲ್ಕು ಐದು ದಿನದ್ದು ಮರಿಗಳು.
ಹಾಂ ಹಾಂ ಇದು ಎಷ್ಟು ದಿನದ ಮರಿಗಳು ಸರ್?
ಇದೊಂದು ಎಂಟು ದಿನದ ಮರಿ.
ಇದನ್ನು ಇನ್ನು ಸ್ವಲ್ಪ ದೊಡ್ಡ ಆಗುವಾಗ?
ದೊಡ್ಡದಾಗುವಾಗ ಬೇರೆ ಕಡೆಯಲ್ಲಿ ಹಾಕ್ತೇವೆ.
ಹಾಂ
ಅಂದರೆ ಮೂರು ತಿಂಗಳು ಇಲ್ಲೇ ಇರ್ತದೆ
ಹಾಂ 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 ಹಾಂ
ತಾಯಿ ಒಟ್ಟಿಗೆ.
ಹಾಂ
ಆಮೇಲೆ ಬೇರೆ ಕಡೆ ಹಾಕ್ತೇವೆ. ತಾಯಿಯನ್ನು
ಅಂದರೆ ಅದನ್ನು ಹೊರಗೆ ಬಿಡ್ತೀರಾ ಮೂರು ತಿಂಗಳು?
ಇಲ್ಲ ಹೊರಗೆ ಅಂದರೆ ಅಲ್ಲಿ ನಾವು ಮಾಡಿದ್ದೇವೆ, ಆ ಸಣ್ಣ ಮರಿ ಉಂಟು ಅಲ್ಲಿ ಹಾಕ್ತೇವೆ.
ಇಲ್ಲ. ಹಾಂ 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 ಹಾಂ
ಅಲ್ಲಿ ಇಟ್ಟಿದ್ದೇವೆ, ಅಲ್ಲಿ ಮೇಲೆ ಉಂಟು.
ಅದು ಯಾಕೆ ಮೇಲೆ?
ಅದು ಮೇಲೆ ಅಂದರೆ ಕೆಲವು ಆರಿ ಇರ್ತವೆ ಅಂದರೆ
ಹಾಂ ಹಾಂ ಅದು ಅದು ನಿಮಗೆ ಮೊದಲೇ ಗೊತ್ತಿರ್ತದೆ, ಅದು ಹಾರಿ ಇಡುವಂಥ ಒಂದು ತಳಿ ಅಂತೇಳಿ ನಿಮಗೆ ಅಂದಾಜಿರ್ತದೆ.
ಹಾಂ ಗೊತ್ತಿರ್ತದೆ. ಹೌದು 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 ಹಾಂ ಹಾಂ ಅಂದಾಜಿರ್ತದೆ.
ಅಂದರೆ ಮರದಲ್ಲಿ ಇಡುವ ಒಂದು ಸ್ವಭಾವದ್ದಲ್ಲ.
ಹಾಂ ಹೌದು. ಹ್ಞೂ
ಹಾಂ, ಅದರ ಒಳಗೆ ಉಂಟಲ್ಲ ಈಗ ಸರ್?
ಹಾಂ ಒಳಗುಂಟು.
ಹಾಂ
ಇದು ಕೂಡ ಒಂದು ಏಳೆಂಟು ಹತ್ತು ದಿನದ್ದು.
ಹಾಂ ಇದಕ್ಕೆ ಡೇಟಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದೀರಲ್ಲ, ಅಂದರೆ ಅದೆಲ್ಲ?
ಹಾಂ ಡೇಟ್ ಅಂದರೆ ಅದಕ್ಕೆ ನಮಗೆ ಇಷ್ಟೇ ದಿನ ಆಗಿದೆ ಅಂತೇಳಿ ಗೊತ್ತಾಗ್ತದೆ. ಮೂರು ತಿಂಗಳಾಗುವ ಇದಂತ ಹಿಡಿದು ಬೇರೆ ಕಡೆ ಹಾಕ್ತೇವೆ. ಹಾಗೆ ಈ ಪೆರಡೆ ಅಂತೇಳಿ ಅದನ್ನು ಮೊಟ್ಟೆ ಇಡುವಂಥ ಸಮಯದಲ್ಲಿ ಹುಂಜನ ಹತ್ತಿರ ಹಾಕ್ತೇವೆ.
ಹಾಂ ಅಂದರೆ ಅದಕ್ಕೆ ಪ್ರತಿ ದಿನಾಂಕ ಇದನ್ನೆಲ್ಲ ನೀವು ಬರೆದಿಟ್ಟುಕೊಂಡು.
ಬರೆದು ಇಡಬೇಕಾಗ್ತದೆ.
ಹಾಂ
ಅದು ಇದ್ದರೆ ಒಳ್ಳೆಯದು. ಅಂದರೆ ವರ್ಷ ಆಗುವಾಗ ನಮಗೆ ಕಟ್ಟುವಂಥ ಕೋಳಿ ಆಗ್ತದೆ.
ಹಾಂ ಹಾಂ
ಆಗ ಅಂದರೆ ಕಡಿಮೆಯಲ್ಲಿ ಒಂದು ಕೋಳಿ ಕಟ್ಟಬೇಕಾದ್ರೆ ಒಂದು ವರ್ಷ ಎರಡು ತಿಂಗಳಾದರೂ ಬೇಕು ಮಿನಿಮಮ್.
ಹಾಂ ಮಿನಿಮಮ್.
ಅಂದರೆ ದೊಡ್ಡ ಕೋಳಿ ಕಟ್ಟುವಾಗ ಹಾಗೆ. ಮತ್ತೆ ಸಣ್ಣ ಕೋಳಿಯನ್ನು ಬೇಗ ಕಟ್ಟಲಿಕ್ಕೆ ಆಗ್ತದೆ.
ಅದು ಎಷ್ಟು ಕೆ ಜಿ ಆಗಿರಬೇಕು ಅನ್ನುವ ಲೆಕ್ಕಾಚಾರ ಏನಾದರೂ ಉಂಟು?
ಒಂದು ಮೂರುವರೆ ಕೆ ಜಿ ನಾಲ್ಕು ಕೆ ಜಿ ಅಷ್ಟು ಬರ್ತದೆ ಒಂದು ಕೋಳಿ.
ಹಾಂ ಆಮೇಲೆ ಅದು ಹೇಗೆ ಲಕ್ಷಣ ಇರಬೇಕು ಅನ್ನುವಂಥ.
ಅದೆಲ್ಲ ಅದೆಲ್ಲ ನೋಡಿ ಅದು ಅಂದರೆ ನಾವು ರೇಟ್ ಮಾಡೋದು ಹಾಗೇನೆ, ಅದರ ಲಕ್ಷಣ ನೋಡಿ ಮತ್ತು ಹಾಗೆ ಹೇಗೆ ಹಾರ್ತದೆ ಅದನ್ನೆಲ್ಲ.
ಹಾಂ ಹಾಂ
ಅದು ಉರಿ, ಇದು ಕಾವೆ.
ಅದನ್ನು ಬೊಲ್ಲೆ ಪಂಚನೆ ಅಂತ ಹೇಳ್ತಾರೆ.
ಬುಳ್ಳೆ ಹಾಂ.
ಪಂಚನೆ. ಇದು ಕೊಪ್ಪುಲ. ಇದು ಕಾವೆ. ಇದು ಉರಿಯ. ಇದು ಊರಿನ ಊರಿನ ಕೋಳಿ. ನಾವು ಮೊದಲು ಮೊದಲು ಈ ತಳಿ ಇತ್ತು ನಮ್ಮಲ್ಲಿ.
ಹಾಂ. ಇದು
ಇದು ಮಂಜಲ.
ಇದು ಯಾವುದು ಸರ್?
ಉರಿಯ, ಉರಿಯ ಕೋಳಿ.
ಇದು ಹಾಂ.
ಇದು ಮೈಪ.
ಇದರ ಹೆಸರೇನು?
ಕರ್ಬಲ್ಲೆ.
ಹಾಂ
ಇದು ಉರಿಯ. ಇದು ಕೂಡ ಊರಿನ ತಳಿ.
ಹಾಂ
ಅದು ಕೂಡ ಕರ್ಬಲ್ಲೆ.
ಹಾಂ. ಈ ಇದು ಸ್ವಲ್ಪ ಅಟ್ಯಾಕಿಂಗ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಲ್ಲ?
ಯಾಕೆ ಜಾಸ್ತಿ ಇದೆ. ಉರಿಯ ಪಂಚನೆ ಅಂತ ಹೇಳ್ತಾರೆ ಅದನ್ನು.
ಹಾಂ ಹಾಂ
ನೋಡಿ, ಇದು ಬಲ್ಲೆ ಕೋರಿ.
ಹಾಂ. ಇದು ಇದು ಹಾಂ.
ಇದು ಮೈಪ. ಮೈಪ ಮೈಪ. ಇದು ಕೂಡ ಮೈಪ ಕೋಳಿ. ಇದು ಬಲ್ಲೆ ಕೋಳಿ.
ಇದು
ಇದು ಮಂಜಲ ಕುಪುಲ. ಇದು ಕೂಡ ಮಂಜಲ ಕೋಳಿ.
ಹಾಂ ಹಾಂ
ಇದು ಉರಿಯ.
ಹಾಂ.
ನೀಲ ಕೋಳಿ.
ನೀಲ ಕೋಳಿ.
ಹಾ, ನೀಲ ನೀಲ ಉರಿಯ ಅಂತ ಹೇಳ್ತಾರೆ ಅದನ್ನು.
ಹಾಂ
ಅದು ಮೈಪ.
ಹಾಂ. ಇದು ಸ್ವಲ್ಪ ಒಂದು ದಾಳಿ ಮಾಡೋದ್ರಲ್ಲಿ ಜೋರಿದೆ ಅಲ್ಲ?
ಹ್ಮ್
ಹಾಂ,
ಜೋರುಂಟು, ಆದ್ರೆ ಈಗ ನಂಗೆ ನಮ್ಮ ನೋಡುವಾಗ ಸ್ವಲ್ಪ.
ಖುಷಿ ಆಗ್ತದೆ ಅದಕ್ಕೆ.
ಹೌದು. ಇದು ಕೂಡ ಮೈಪ ಕೋಳಿ.
ಹಾಂ
ಇದು ಅರಕುರಿ ಅಂತ ಹೇಳ್ತಾರೆ.
ಹಾಂ ಹಾಂ.
ಇದು ಬಲ್ಲೆ ಕೋಳಿ.
ಇದು ಮೈಪ, ಇದು ಉರಿಯ, ಇದು ಕೂಡ ಮೈಪ ಕೋಳಿ. ಕರ್ಬಲ್ಲೆ ನೋಡಿ, ಅದು ಕೆಂಪು ಕಾವೆ.
ಹಾಂ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು, ಡಿಫರೆಂಟ್ ಕೆಂಪು ಕಾವೆ ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ಕೂಡ ಕಾವೆ.
ಹಾಂ ಹಾಂ
ಇದು ಮಂಜಲ, ಮಂಜಲ ಅಂತ ಹೇಳ್ತೇವೆ ಇದನ್ನು, ಮಂಜಲೆ ಕೋಳಿ.
ಓಕೆ.
ಅದು ಕೂಡ ಮಂಜಲ ಕೋಳಿ. ಇದು ಕಾವೆ ಮೈಪೆ,
ಕಾವೆ ಮೈಪಿ.
ಮೈಪೆ. ಇದು ನಮ್ಮ ಊರಿನ ತಳಿ.
ಹಾಂ, ಇದು ಎಲ್ಲಿಂದ ತಂದದ್ದು ಸರ್ ನೀವು?
ಇದು ನಮ್ಮ ಮನೆಯಲ್ಲೇ ಇದ್ದದ್ದು, ಊರಿನ ತಳಿ.
ಹಾಂ ಹಾಂ, ಅಂದರೆ ಇದು ಕೂಡ
ಒಳ್ಳೆ ಒಳ್ಳೆ ಅದರ ಹಾಗೆ ಬರ್ತದೆ.
ಹಾಂ
ಅದು ನೋಡಿ, ಕಾವೆ, ಕಾವೆ ಮಂಜಲ ಅಂತ ಹೇಳ್ತೇವೆ.
ಹಾಂ ಹಾಂ
ಇದು ನೀಲೆ
ಹಾಂ
ತಾಮ್ರ ಮೈಪ ಅಂತ ಹೇಳ್ತಾನೆ. ಇದು ಮೈಪ, ಮೈಪ ಕೋಳಿ.
ಹಾಂ, ಇದರ ಸ್ಪೆಷಾಲಿಟಿ ಹಾಂ ಅಂದರೆ ಕಟ್ಟಕ್ಕೆ ತುಂಬ ಫೇಮಸ್.
ಸೇಮ್ ಸೇಮ್ ಹಾಗೇನೆ ಮಂಜಲೆ. ಹೌದು, ಫೇಮಸ್.
ಹಾಂ
ಇದು ಉರಿಯ,
ಹಾಂ
ಉರಿಯ ಕೋಳಿ. ಇದು ಬೊಲ್ಲೆ ಕೋಳಿ ಅಂತ ಹೇಳ್ತಾರೆ.
ಹಾಂ ಹಾಂ.
ಇದು ಕಾವೆ ಮೈಪೆ, ಇದು ಮೈಪ. ನೋಡಿ, ಇದು ಗೆಂದ ಬೊಲ್ಲೆ, ಇದು ಕರ್ಬೊಲ್ಲೆ, ಇದು ಮೈಪ, ಇದು ಕಾವೆ ಕೆಮ್ಮೈರೆ, ಇದು ಮೈಪ, ಇದು ಉರಿಯ ಕೋರಿ, ಇದು ಪೆರಡಿಂಗಿ, ಇದು ಉರಿಯ ಕೋರಿ, ಇದು ತಾಮ್ರ ಮೈಪ ಅಂತ ಹೇಳ್ತಾರೆ.
ಇದಕ್ಕೆ ಆಹಾರ ಎಲ್ಲ ಏನು ಸರ್?
ಆಹಾರ ಬಾಜಿರ ಮತ್ತು ಬ ಭತ್ತ ಹಾಕ್ತೇವೆ.
ಹಾಂ ಹಾಂ
ಬಾಜಿರ ಭತ್ತ ಅದನ್ನು ನಾವು ನೀರಲ್ಲಿ ಹಾಕಿ ಸರಿ ಕ್ಲೀನ್ ಮಾಡಿ ಅದನ್ನು ಹಾಕೋದು.
ಹಾಂ ಹಾಂ ಅಂದರೆ ಇದಕ್ಕೆ ಬರುವಂಥ ಅಂದರೆ ಕಾಯಿಲೆಗಳು ಆ ಥರ ಎಲ್ಲ,
ಅದಕ್ಕೆ ಅಂದರೆ ಬರುವುದಿಲ್ಲ, ಕಡಿಮೆ ಬಂದರೆ ಅದಕ್ಕೆ ಮೆಡಿಸಿನ್ ಎಲ್ಲ ಹಾಕ್ತೇವೆ.
ಅಂದರೆ ಊರಿನ ಮದ್ದೇ ಕೊಡ್ತೀರಾ?
ಆ ಊರಿನ ಮದ್ದೆ. ಹೌದು, ಅದು ಕೂಡ ಕೊಡ್ತೇವೆ ಕೊಡ್ತೇವೆ ಹುಳದ ಔಷಧಿ ಹಾಕ್ತೇವೆ.
ಅಂದರೆ ಇಂಗ್ಲೀಷ್ ಮೆಡಿಸಿನ್ಗಳು ಕಡಿಮೆ. ಹಾಂ
ಮತ್ತು ಅದಕ್ಕೆ ಏನು ಕೊರಪೆ ಎಲ್ಲ ಬಂದರೆ ಅದಕ್ಕೆ ಬೇಕಾದದ್ದು ಹಾಕ್ತೇವೆ ನಾವು.
ಹಾಂ ಓಕೆ.
ಮಾಡಿ ಹತ್ತು ಹನ್ನೆರಡು ವರ್ಷ ಆಯಿತು. ನಾವು ತುಂಬ ಖರ್ಚು ಮಾಡಿ ಕೆಲಸ ಮಾಡಲಿಲ್ಲ, ಅಂದರೆ ಸಿಂಪಲಲ್ಲಿ ಮಾಡಿದಂಥ ಶೆಡ್ ಇದು.
ಎಷ್ಟು ಸಾವಿರ ಕೋಳಿಗಳು?
ಐದೂವರೆ ಸಾವಿರ ಕೋಳಿ ಹಾಕ್ಲಿಕ್ಕೆ ಆಗ್ತದೆ. ಹಾಂ ಹಾಂ ಅಂದರೆ ಬ್ಯಾಂಕಿನವರ ಲೆಕ್ಕದಲ್ಲಿ ಏಳು ಸಾವಿರ ಹಾಕಬೇಕು, ಆದರೆ ಆರು ಸಾವಿರ ಹಾಕ್ತೇವೆ ನಾವು.
ಹಾಂ, ಒಮ್ಮೆಗೆ ಐದು ಸಾವಿರ ಕೋಳಿ ಇದು. ಹಾಂ
ಸೀಸನ್ನಲ್ಲಿ ಸ್ವಲ್ಪ ಕಡಿಮೆ ಆಗ್ತಾರೆ, ಅಂದರೆ ಸೆಕೆ ಕಾಲದಲ್ಲಿ.
ಹಾಂ
ಚಳಿಗಾಲ ಮಳೆಗಾಲದಲ್ಲಿ ಆರು ಸಾವಿರ ಕೋಳಿ ಹಾಕ್ತೇವೆ.
ಅಂದರೆ ವರ್ಷಕ್ಕೆ ಇದರಿಂದ ನೀವು ಕೋಳಿಯಿಂದ ಎಷ್ಟು ಆದಾಯ ಇದು ಮಾಡ್ತೀರಿ
ಅಂದರೆ ಒಮ್ಮೆ ಹೋಗುವಾಗ ಅಂದರೆ ಒಂದು ಐದಾರು ಲಕ್ಷ ರೂಪಾಯಿ ಲಾಭ ಸಿಗ್ಬೋದು
ಒಮ್ಮೆಗೆ?
ಒಮ್ಮೆಗೆ ಅಲ್ಲ, ಒಟ್ಟಿಗೆ ಅಷ್ಟೇ.
ಹಾಂ, ವರ್ಷಕ್ಕೆ ಒಂದು ವರ್ಷದಲ್ಲಿ ಆರು ಲಕ್ಷದವರೆಗೆ ಆದಾಯ ಪಡಿಬೋದು.
ಹೌದು, ಹಾಂ ಆದಾಯ ಬರುತ್ತೆ. ಹಾಂ, ಅಂದರೆ ಗೊಬ್ಬರ ಎಲ್ಲ ಸೇರಿದರೆ ಜಾಸ್ತಿ ಆಗ್ತದೆ, ಗೊಬ್ಬರ ನಮಗೆ ಬೇಕಾಗ್ತದೆ.
ಹಾಂ,
ಹಾಗೆ
ಅಂದರೆ ಇದರಲ್ಲಿ ಅಂದರೆ ಕೋಳಿಯಲ್ಲಿ ನಿಮಗೆ ಈ ಈ ಕೋಳಿ ಸಾಕೋದ್ರಲ್ಲಿ ಅಂದರೆ ಸಮಸ್ಯೆ ಅಂತ ಹೇಳಿ ಯಾವುದು ನಿಮಗೆ?
ಸಮಸ್ಯೆ ಅಂದರೆ ಸೆಕೆಗಾಲದಲ್ಲಿ ಕೋಳಿ ಕೆಲವು ಸ್ವಲ್ಪ ಸಾಯ್ತವೆ, ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ.
ಹಾಂ
ಅದಕ್ಕೆ ನಾವು ನೀರನ್ನು ಅಡಿಗೆ ಅಂದರೆ ಅರ್ಧ ಗಂಟೆಗೊಮ್ಮೆ ಹತ್ತು ನಿಮಿಷಕ್ಕೊಮ್ಮೆ ಅದರ ಮೈ ಮೇಲೆ ಸ್ವಲ್ಪ ನೀರು ಹಾರಿಸ್ಬೇಕಾಗ್ತದೆ, ಅಂದರೆ ಪಂಪು ಮಾಡಿ. ಮತ್ತು ಫ್ಯಾನ್ ಚಾಲು ಇರಬೇಕು. ಕರೆಂಟ್ ಹೋದರೆ ಸ್ವಲ್ಪ ಕಷ್ಟ ಆಗ್ತದೆ. ಆಗ ಮಾತ್ರ ಗಡಿ ಗಡಿ ನಾವು ಬಂದು ಇಲ್ಲಿ ತಿಂಡಿಯನ್ನು ಕೂಡ ಎತ್ತಿಡಬೇಕು, ಅಂದರೆ ಫೀಡ್ ತಿನ್ನುವಂಥದ್ದು. ಜಾಸ್ತಿ ತಿಂದರೆ ಅದು ನೀರು ಕುಡಿಯೋದಿಲ್ಲ ಸೆಕೆ ಕಾಲದಲ್ಲಿ. ನೀರು ಕುಡಿಯುವಂಥ ಒಂದು ಕೆಲಸ ಮಾಡಬೇಕು ನಾವು, ಸ್ವಲ್ಪ ಅದರ ಹಿಂದೆ ಸ್ವಲ್ಪ ತಿರುಗಾಡಬೇಕಾಗ್ತದೆ, ನೀರು ಕುಡಿಸಬೇಕು ಅದಕ್ಕೆ. ನೀರು ಕುಡಿಯದಿದ್ದರೆ ಅದು ಸಡನ್ ಹಾರ್ಟ್ ಅಟ್ಯಾಕ್ ಆಗುವಂಥ ಸಂದರ್ಭ ಬರ್ತದೆ.
ಓಕೆ. ನಿನ್ನೆ ನಿನ್ನೆ ಅಷ್ಟೇ ಕೋಳಿಗಳು ತಕೊಂಡು ಹೋಗಿದ್ದಾರೆ ಅಂತ ಹೇಳಿದರೆ, ನಿನ್ನೆ ಎಷ್ಟು ಸಾವಿರ ಕೋಳಿ?
ಅಂದರೆ ಆರು ಸಾವಿರ ಕೋಳಿ ಕೊಂಡೋಗಿದ್ದಾರೆ.
ಹಾಂ, ಒಮ್ಮೆಗೆ ಒಮ್ಮೆಗೆ ನೀವು ಇಲ್ಲಿ ಆರು ಸಾವಿರ ಕೋಳಿಯನ್ನು.
ಹ್ಞೂ ಹೌದು, ಅದರಲ್ಲಿ ಇದು ಆರು ಸಾವಿರದಲ್ಲಿ ಒಂದು ಮುನ್ನೂರು ಕೋಳಿ ನಾನ್ನೂರು ಕೋಳಿ ಸಾಯ್ತವೆ, ಅಂದರೆ ಸಣ್ಣ ಮರಿಯಿಂದ ಹಿಡಿದು ದೊಡ್ಡ ತನಕ.
ಹಾಂ ಹಾಂ ಅಂದರೆ ಓಕೆ.
ಹೌದು ಹೌದು, ಅದು ಏನಾದರೂ ಕೆಲವು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತವೆ, ಕೆಲವು ಮರಿಗಳಲ್ಲಿ ಸಾಯ್ತವೆ.
ಅಂದರೆ ಈ ಯುವಕರು ಕೋಳಿ ಕೃಷಿಯಲ್ಲಿ ಕೆಲವರು ಲಾಸ್ ಆಗಿದ್ದಾರೆ ತುಂಬ, ಅಂದರೆ ಅದು ಬೇಡ ಅಂತೇಳಿ ಬಿಟ್ಟವರು ಇದ್ದಾರೆ. ಅದರ ಅದರಕ್ಕೆ ನಿಮ್ಮ ಸಜೆಷನು ಹೇಗೆ ಸರ್?
ಅಂದರೆ ನಮಗೆ ಲಾಸಿನ ಪ್ರಶ್ನೆ ಬರುವುದಿಲ್ಲ ಇದು. ನಿಜವಾಗಿ ನಾವು ಸರಿಯಾಗಿ ಮಾಡಿದರೆ ಅಷ್ಟು ಲಾಸ್ ಅಂತೇಳಿ ನಾವು ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ.
ಸರಿಯಾಗಿ ಮಾಡಿದರೆ ಏನು ಹಾಂ ಲಾಭವೇ ಉಂಟು.
ಅಂದರೆ ಕಡಿಮೆಯಲ್ಲಿ ಒಬ್ಬ ಒಬ್ಬಂದೊಂದು ತಿಂಗಳಿಗೆ ಒಂದು ಇಪ್ಪತ್ತೈದು ಸಾವಿರ ಗ್ಯಾರಂಟಿ ಒಬ್ಬನ ಒಂದು ಸಂಬಳ ತೆಗಿಬೋದು ಕರೆಕ್ಟಾಗಿ ನೋಡಿದರೆ ತಿಂಗಳಿಗೆ.
ಅಂದರೆ ಗೊಬ್ಬರ ಎಲ್ಲ ಸೇರಿ ಜಾಸ್ತಿ ಆಗ್ತದೆ. ಆದರೆ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ ದುಡಿಯೋದ್ರಲ್ಲಿ ಏನು ತೊಂದರೆ ಇಲ್ಲ. ಆರು ಸಾವಿರ ಕೋಳಿ ಸಾಕಿದರೆ
ಹಾಂ.
ಖರ್ಚೆಲ್ಲ ಹೋಗಿ ಎಲ್ಲ.
ಓಕೆ. ನೀವು ಹನ್ನೆರಡು ವರ್ಷದಿಂದ ಕೋಳಿಯನ್ನು?
ಆ ಹನ್ನೆರಡು ವರ್ಷದಿಂದ ಕೋಳಿ ಸಾಕ್ತಾ ಇದ್ದೇವೆ.
ಹಾಂ. ಅಂದರೆ ವರ್ಷಕ್ಕೆ ಎಷ್ಟು ಸಾರಿ ಕೋಳಿಯನ್ನು?
ಐದು ಸಾರಿ.
ಐದು ಸಾರಿ ನೀವು?
ಹೌದು, ಐದು ಸಾರಿ ಹೋಗ್ಬೋದು. ಅಂದರೆ ಮಿನಿಮಮ್ ಒಂದು ವರ್ಷ ಐದು ಹೋದರೆ ಮತ್ತೊಂದು ವರ್ಷ ಆರು ಅಷ್ಟೇ. ಅಂದರೆ ಮಿನಿಮಮ್ ಲೆಕ್ಕಕ್ಕೆ ಐದೇ ಸಾರಿ ವರ್ಷಕ್ಕೆ. ಅಂದರೆ ಒಂದು ನಲವತ್ತೈದು ದಿನ ಕೋಳಿ ತೆಗಿಲಿಕ್ಕೆ ಆಗ್ತದೆ. ನಲವತ್ತೈದು ದಿನ ಹಾಕಿದ ಮರಿಗಳನ್ನು ನಲವತ್ತೈದು ದಿನದೊಳಗೆ ತೆಗಿತಾರೆ. ನಲವತ್ತೈದು ದಿನ ಹೋಗಿ ಒಂದು ಹದಿನೈದು ದಿನ ಅದಕ್ಕೆ ಕ್ಲೀನ್ ಮಾಡಿ ಔಷಧ ಎಲ್ಲ ಹಾಕ್ಲಿಕ್ಕೆ ಉಂಟು. ಹದಿನೈದು ಇಪ್ಪತ್ತು ದಿನದೊಳಗೆ ಹಾಕ್ತಾರೆ. ಹಾಗೆ ಒಮ್ಮೆ ಕೋಳಿ ಹೋದಾಗ ಇಪ್ಪತ್ತೈದು ದಿನದೊಳಗೆ ಹಾಕ್ತಾರೆ. ಮತ್ತೆ ನಾವು ಸರಿಯಾಗಿ ಕ್ಲೀನ್ ಮಾಡಿ ಕೊಟ್ಟರೆ ಒಂದು ಬೇಗ ಆಗೋದುಂಟು.
ಹಾಂ
ಹಾಗೆ ನಮ್ಮ ಅದು ನಮ್ಮ ಮೇಲೆ ಇರುವುದು.
ಹಾಂ, ನಾವು ಎಷ್ಟು ಶ್ರಮ ಹಾಕ್ತೇವೆ ಅದರ ಮೇಲೆ.
ಹಾಂ, ಹಾಗೆ ಹೌದು.